ಬಳ್ಳಿ ಹೆಂಗೆ ಕಟ್ ಮಾಡ್ಕೋತಾರಂದ್ರೆ, ಬೀಜ ಹೆಂಗೆ ತಗೋತಾರಂದ್ರೆ, ಇದು ಇಷ್ಟು ಇದ್ರದಿಲ್ಲ, ಇಷ್ಟು ಇಷ್ಟು ತಗೋತಾರೆ. ಇದನ್ನು ಒಂದು 5 ಗಣಿಕೆ 6 ಗಣಿಕೆ ಎಲ್ಲ ಹಿಂಗೆ ತಗೋತಾರು. ಪಾಲಿಹೌಸ್ದಾಗೆಲ್ಲ ಹೆಚ್ಚು ಬೇಕಾದ್ರೆ ಹೆಚ್ಚು ತಗೋತಾರೆ. ಅವ್ರಿಗೆ ಎಷ್ಟು ಬೇಕಾದ್ರೆ ಇಷ್ಟು ಉದ್ದ ತಗೋತಾರು. ಇಲ್ಲಿ ಕಟ್ ಮಾಡ್ಕೋತಾರೆ ಅಂದ್ರೆ ಇದು ಬೀಜ ಚಲೋ ಬೀಜ ಕಟ್ ಮಾಡ್ಕೋತಂದ್ರೆ ಚಲೋ ಬೀಜ ತಕೋ ತಕೋತ ಹೋತಾರು. ಬೀಜ ಇವ ಹಿಂಗೆ ಹಿಂಗೆ ಚಲೋ ಒಡೆದಿರ್ತೈತಿ, ಅವು ಕಟ್ಟಿರಂಗಿಲ್ಲ, ಅವ್ರು ತಕೋತಾರೆ. ಹಿಂಗೆ ಇಲ್ಲಿ ತಗ ಕಟ್ ಮಾಡ್ಕೋತಾರು, ಇಲ್ಲಿ ಕಟ್ ಮಾಡಿ ತಕೋತಂದ್ರೆ ಅವ್ರು ಬೀಜ ಆಯಿತು. ಅದನ್ನೆಲ್ಲ ಗೊಳೆ ಮಾಡಿ ಇದನ್ನು ಹಾಕೋತಾರು. ಅಂದರೆ ಬೀಜ ತೆಗಿತಂದ್ರೆ ಇವು ಬೀಜ ಚಲೋ ಹೊಡಿತೈತಿ, ಸೈಡ್ ಎಲ್ಲ ಇದನ್ನು ಹೊಡಿಯೋಕೆ ಚಲೋ ಮಾಡ್ತೈತಿ. ಕೈಮಾರು ಚಲೋ ಹೊಡಿತಾವು. ಕೈಮಾರು ಅಂದ್ರೆ ಇವು ಚಲೋ ಹೊಡಿತಾವು ಬೀಜ ಕಟ್ ಮಾಡ್ರೆ. ನಮಸ್ಕಾರ ಸ್ನೇಹಿತರೆ, ಪಾಲಿಹೌಸದಲ್ಲಿ ಬಳ್ಳಿ ಹೆಂಗೆ ಹಚ್ತಾರಂತ ಹೇಳ್ತೀನಿ ಬನ್ನಿ. ಫಸ್ಟ್ ಎಲ್ಲ ಪಲ್ಟಿ ಹೊಡೆದು ಲೂಟ್ರ್ ಹೊಡೆದ್ರಾಗ ಪಲ್ಟಿ ಎಲ್ಲ ಹೊಡೆದು ಲೂಟ್ರ್ ಹೊಡೆದು ಸಣ್ಣ ಡಾಟ್ರಲ್ಲೇ ನಂತರ ಅದ್ರ ಕಚ್ಚಾಕಿ ಮತ್ತು ಲೂಟ್ರ್ ಹೊಡೆದು ಎಲ್ಲ ಅಡವಿ ಎಲ್ಲ ಹದ ಮಾಡ್ಕೊಂಡು ನಂತರ 4 ಫುಟ್ಟಿಗೆ 4 ಅಡಿ ಇದನ್ನು ಮಾಡೋದ, ಬೋದೆರ್ಸೋದ. ಬೋದೆರ್ಸ್ಕೊನ ಅದ್ರಾಗ ಬೋದಾಗ ಮ್ಯಾಲ ಹಿಂಗೆ ತಾರು ಬಿಕ್ಕೊಂಡಿರ್ತಾರೋ ಅದ್ರ ಮಾಪಲೆ ಪೈಲಾದು ಬಿಕ್ಕೊಂಡಿರ್ತೀವೋ ಅದು ಮಾಪಲೆ ಇರ್ತೈತಿ. ತಳಗ ಯಾವ 4 ಫೂಟ್ಗೆ ಇರ್ತೈತಿ ಅದ ಮಾಪು 4 ಫೂಟಿಗೆ ಮ್ಯಾಲ ಭೀ ತಾರು ಇರ್ತೈತಿ. ಒಂದು ಇದನ್ನು ಬರ್ತೈತಿ, ತಾರೊಂದು ಇರ್ತೈತಿ, ಒಂದು ಕಂಬ ಬರ್ತೈತಿ. ಕಂಬಕ್ಕೆ ಒಂದು ಕಟ್ಟಿಗೆ ಕಟ್ಟಿರ್ತಾರೆ. ಇಂಥದ್ದು ಇದನ್ನು ಕಟ್ಕೋತ ಅದ್ರಕ್ಕೆ ಅದಕ್ಕೆ ತತ್ತು ಕುಡ್ಸ್ಕೊತ ಹೋಗ್ತಾರೆ ಬಿದಿರು ಕಟ್ಟಿಗೆಗೆ. ಮತ್ತು ಇದ್ರದಿಂದ ಇದಕ್ಕೆ ಒಂದು 2 ಅಡಿ, ಒಂದು 2 ಅಡಿ ಇರ್ತೈತಿ ನೋಡ್ರಿ. 2 ಅಡಿ ಇಲ್ಲಾರ 1.5 ಅಡಿ ಇರ್ತೈತಿ. ಒಂದು ಬಳ್ಳಿ ಗಿಡದ ಒಂದು ಗಿಡದಿಂದ ಒಂದು ಗಿಡಕ್ಕೆ ಹೋಗಿರ್ತಾರೆ. ಮತ್ತು ಡ್ರಿಪ್ ಸಿಸ್ಟಮ್ ಐತಿ, ಡ್ರಿಪ್ ಸಿಸ್ಟಮ್ ಮಾಡಿರ್ತಾರೆ, ಎಲ್ಲ ತೋರಿಸಿರ್ತಾರೆ. ಈಗ ಎಲ್ಲ ಹುಗುದ ಆದ್ಕುನ, ಎಲ್ಲ ಪದ್ಧತಿ ಹುಗುದ ಆದ್ಕುನ ಅದು 2 ಫೂಟಿಗೆ ಇಟ್ರೆ ನಡಿತೈತಿ, 2 ಅಡಿ ಇಟ್ರೆ ನಡಿತೈತಿ, 1.5 ಅಡಿ ಇಟ್ರೆ ಭೀ ನಡಿತೈತಿ. ನಿಮ್ಗೆ ಹೆಂಗೆ ಬೇಕು ಹಂಗೆ. ಇದು 4 ಅಡಿ, ಇಲ್ಲಿಂದ್ರ ಇಲ್ಲಿ ತನಕ 4 ಅಡಿ, ಒಂದು ಬೋದಿಂದ ಬೋದ್ ತನಕ. ಸೈಡ್ ಭೀ ಎಲ್ಲ ಹುಕ್ಕೊಂಡಿದ್ದರು. ಎಲ್ಲ ಸ್ವಚ್ಛ ಹಿಂಗೆ ನೆನೆಸಿಕೊನ ನಂತರ ಇಲ್ಲಿ ಹಚ್ಚಾಕದಾರ ಬನ್ನಿ ತೋರಿಸ್ತೀನಿ. ಹಿಂಗೆ ನಡುವೆ ಒಂದು ಟಾಂಗ ಬಿಡಕತ್ತೈತಿ, ಯಾಕಂದ್ರೆ ಇಲ್ಲಿ ಎಲ್ಲ ಎಲ್ಲಿ ತಕೊಂಡು ಹೋಗೋ ಸಂಬಂಧ. ಅಂದ್ರೆ ಎಲ್ಲಿ ಕಟ್ಕೊಂಡು ಅಂದ್ರೆ ಹೊರಗಿಂದ ಹೋಗೋ ಸಂಬಂಧ ಹಿಂಗೆ ಟಾಂಗ ಬಿಡಕತ್ತೈತಿ. ನೀರು ಬಿಡೋದತ್ತಂದ್ರೆ ಈ ದಂಡಿಗೆ ಒಂದು ಇದನ್ನ ಬಿಟ್ರೆ ಆಯಿತು. ಇಲ್ಲಿ ಚಾಲು ಇಲ್ಲಿ ಮಕ ಇದ್ದಿರ್ತೈತಿ, ಆ ದಂಡೆ ತನಕ ನೀರು ಹೋತೈತಿ. ಇಲ್ಲಿ ಅಂದರೆ ಇಲ್ಲಿ ಬಳ್ಳಿಗೆ ಒಂದು ಬಿಟ್ಟಿರ್ತಾರೆ, ಬಡ್ಡ್ಯಾಗ ಒಂದು ಪೈಪ್ ಐತಿ, ಇಲ್ಲೊಂದು ಪೈಪ್ ಐತಿ, ಬಳ್ಳಿಗೆ ಒಂದು ಹೋಗ್ಬೇಕತ್ತ. ಮತ್ತು ಇದು ಮ್ಯಾಗಿಂದ ಇದು ರೈನ್ ಡ್ರಿಪ್ ಅಂತಾರಲ್ಲ, ಅದು ಡ್ರಿಪ್ ಐತಿ, ಎಲ್ಲ ಕಡೆ ಬೀಳ್ತೈತಿ. ಅದ್ರ ಸಂಬಂಧ ಇದು ಬಳ್ಳಿಗೆ ಅಟ್ಟ ಬಡ್ಡ್ಯಾಗ ಅಲ್ಲಿ ಮಾಡಿದಾರು. ಅದೊಂದು ಬಡ್ಡ್ಯಾಗ ಪೈಪ್ ಬೇರೆ ಐತಿ ಅದ ನೋಡ್ರಿ. ಮತ್ತು ಕಸ ಬಂದೈತಿ.
ಫಸ್ಟ್ ಏನು ಮಾಡೋದಂದ್ರೆ ಬಳ್ಳಿ ಕಟ್ ಮಾಡ್ಕೊಂಡು ತೊಗೊಂಬರೋದ ತೋರಿಸ್ತೇನೆ. ಇಷ್ಟು ಉದ್ದ ಇರ್ತಾವೆ ಬಳ್ಳಿ. ಬಳ್ಳಿ ಎಷ್ಟು ಉದ್ದ ತುದಿ ಅಟ್ ಇಷ್ಟು ಉದ್ದ ಕಟ್ ಮಾಡ್ಕೋದ. ಎಷ್ಟು ಗಣಿಕೆ ಬಂದೈತಿ ಅಂದ್ರೆ ಎಷ್ಟು 1 2 3 4 5 6, 6 ಗಣಿಕೆ ಬಂದೈತಿ. ಒಂದು ಸಿಟ್ಟಿದ್ದಾರೆ ಇವ್ರ. ಮತ್ತು ಅದಾದ ಇದ್ರಾಗ ಎತ್ತಾರು. ಹಾಂ, ಬೇರೆ ಔಷಧ ಇಲ್ಲಿ ಮತ್ತೊಂದು ಏನಂದ್ರೆ ಇದ್ರ ರೋಗ ಬರಬಾರ್ದು ಅಂಥದ್ದೆಲ್ಲ ಔಷಧಿ ಹಾಕಿ ಇದ್ರಾಗ ಎದ್ದಿ ಅದ್ರಾಗ ಔಷಧಿ ಹಾಕಿ ಅದನ್ನು ಎದ್ದಿ ಬುರೆ ಔಷಧ ಇರ್ತೈತಿ. ಇದು ಬುರೆ ಔಷಧ. ಇಂಥ ಒಂದು ಇವೆಲ್ಲ ಇವು ಇದು ಇದ್ರದ ಅಂದ್ರೆ ಹೊಮಿಕೆ ಸೆಡ್ಗತ್ತೆ ಬರ್ತೈತಿ ಅದ ಬೇರಿನ ಔಷಧ. ಮತ್ತು ಅದ ಬುರೆ ಔಷಧ. ಅದು ಎರಡು ಹಾಕಿ ಅದ್ರಾಗ ನೆನ್ಸಿ ಅದ್ರಾಗ ಎದ್ದಿ ಇಲ್ಲಿ ಹಚ್ಚಕ್ಕೆ ಒಯ್ತಾರೆ. ಫಸ್ಟ್ ಬಾಳೆ ಗಿಡದಾಗ ಹಿಂಗೆ ಕಟ್ಕೊಂಬಂದಿರ್ತಾರೆ. ಅದ್ರ ತೊಗೊಂಡ ಹಿಂಗೆ ಹಿಂಗೆ ಕಟ್ಕೊಂಬಂದಿರ್ತಾರೆ. ಯಾನ್ ಧಕ್ಕೆ ಹತ್ತಬಾರ್ದಂಗೆ ಅಲ್ಲಿಂದ ದೂರಿಂದ ತರಬೇಕಂದ್ರೆ ಬಾಳೆ ತಪ್ಪಲ್ದಾಗ ಸುತ್ತೆಲ್ಲ ಬಾಳೆ ತಪ್ಪಲ ಹಾಕಿ ಕಟ್ತಾರೆ. ನಂತರ ಇದು ಉಚ್ಚಿ ಇಲ್ಲಿ ಈ ಥರ ಎದ್ದಿ ಇಲ್ಲಿ ಹಚ್ಚಕ್ಕೆ ತೊಗೊಂಡು ಹೋಗ್ತಾರೆ ಬುಟ್ಟಿ ಹಾಕೊಂಡು. ಇಲ್ಲೆಲ್ಲ ಹಚ್ಚಿದಾರೆ ನೋಡಿ. ಈ ಗಿಡದ ಹಚ್ಚಿಗೆ ಹಚ್ತಾರು ಅಂದ್ರೆ ಮ್ಯಾಗ ಎಬ್ಬಿಸ್ಬೇಕಂದ್ರೆ.
ಬಂದಿಲ್ಲ ನಿನ್ವೆ.
ಇಲ್ಲಿ ಕಂಬ ಇರ್ತೈತಿ, ಕಂಬಕ್ಕೆ ಸರ್ತ ಮಾಡೋದ. ಇದೇ ರೀತಿ ನಾರ್ಮಲ್ ತೋಟದಾಗ ಭೀ ಆತಿದೆಲ್ಲ ಅಜ್ಜ.
ಹ್ಞೂ, ಎಲ್ಲ ಇದು ಇದು ಒಂದೇ.
ಹಿಂಗೆ ಹಚ್ಚೋದ ಅಲ್ಲಿ ಭಿ.
ಅಲ್ಲಿ ಎಲ್ಲ ಹಿಂಗೆ.
ಇನ್ನೊಂದು ಗಿಡ ಬೇಕಾದ್ರೆ ಮಾಡ್ತೀವಿ. ಮತ್ತೆ ಮೇಲೆ ನೋಡಕ್ಕೆ ಸಿಗುಲಿಲ್ಲ.
ಹಾಂ, ಇದು ಇವಿ ಮಾಡೋದು ಏನದು?
ಹ್ಞೂ.
ಇಡೀ ಇವಿ ಮಾಡೋದು.
ಇಲ್ಲ, ಹಂಗೆ ಸುಮ್.
ಜಾಗ ಹೋಗೋದು ನೋಡಿ ಇರ್ಕೊಂಡು ಕಳದ್ರ ಬಿ ಸಿಗ್ತಾ.
ಕಟ್ಟಿ ಬಡ್ಸ್ಕೊಂಡ್ರೆ ಬಿಸಿರ್ತಾ.
ಹುಡುಗ ಎಲ್ಲಿ ಹೋಯ್ತು ನೋಡ್ರಿ ಅದು.
ಫಸ್ಟ್ ಇದನ್ನೆಲ್ಲ ನೆಲೆಸ್ಕೊಂಡ್ರೆ ಆಗಬೇಕು ಫಸ್ಟ್ ಮಣ್ಣೆಲ್ಲ. ಮತ್ತು ಅದ್ರ ಕಲ್ಲು ಹತ್ತಿದ್ವು ಅಂದ್ರೆ ತೆಗೆದು ಒಯ್ಯಬೇಕು. ಅಂದ್ರೆ ಅದು ಕಲ್ಲು ಅದಕ್ಕೆ ಹಚ್ಚಿ ಹೋಯ್ತಾರೆ ಬಳ್ಳಿ ಬಾದ ಆತೈತಿ. ಅದ್ರ ಸಂಬಂಧ ಈ ಕಡೆ ಯಾವ ರೀತಿ ಹಚ್ಚಿದಾರೆ ನೋಡಿ. ಹಿಂಗೆ ಪದ್ಧತಿ ಸರಿ ಅದಕ್ಕೂ. ಇದು ಎಷ್ಟು ದಿವ್ಸಗೆ ಎತ್ತನ ಹಿಡಿತೈತ್ರಿ ಬೇರ?
ಇದು ಏನು 10, ಹಚ್ಚಿ 60ದಿಂದ 30ದಿಂದ ಬಳಿ ಕಟ್ಕೊಂಡಿದ್ದೀವಿ.
ಹ್ಞೂ, ಆಕಿ 30 ದಿನದಾಗ ಬಳ್ಳಿ ಕಟ್ಕೋತಿದ್ದೀನಿ.
ತವ. ಶಿವಜ ಎಲ್ಲಿ ಹೋಗಿ ಕೂತ್ ನೋಡು.
ಮತ್ತು ಈ ಥರ ಕಸ ಬಂದೈತಿ ಅಂದ್ರೆ ಎಲ್ಲ ಕೈಲೇ ಕಸ ತೆಗಿಬೇಕು. ಎಲ್ಲ ಕಸದ ಔಷಧಿ ಎಲ್ಲ ಯಾರು ಹೊಡಿಬಾರ್ದು ಅಲ್ಲ.
ಇದು ನೋಡಂಗಿಲ್ಲ ಹೊರ್ಯಾಗ.
ಇಲ್ಲ ಎಲ್ಲ ಬಳ್ಳಿ ಹೋಗ್ತಿದ್ವಿ, ಎಲ್ಲ ಸೂಕ್ಷ್ಮ ಐತಿ ಅದ ಬಳ್ಳಿ.
ಇದು ಮಾಡಿದ್ರೆ ಕೈಲಿ ತೆಗಿಬೇಕು. ಏ, ಹಂಗೆ ಮೆತ್ತದ.